Hello everyone, welcome to Anushruthi Art Zone. ದೇವರಿಗೆ ಹಚ್ಚಿದಂತಹ ಹಿತ್ತಾಳೆಯ ದೀಪ ಆಗಿರಬಹುದು, ಕಳಸ ಆಗಿರಬಹುದು, ಇವೆಲ್ಲವೂ ತುಂಬಾ ಎಣ್ಣೆ ಜಿಡ್ಡಾಗ್ಬಿಟ್ಟಿರುತ್ತೆ ಅಲ್ವಾ? ತೊಳೆಯೋದು ತುಂಬಾ ಕಷ್ಟ ಅನ್ಕೋತೀರಾ. ಅದಕ್ಕೆ ನಾನಿವತ್ತು ಒಂದು ಮ್ಯಾಜಿಕ್ ಪೌಡರ್ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕ ಬಟ್ಟಲಿನಲ್ಲಿ 2 ಚಮಚ ಅಕ್ಕಿ ಹಿಟ್ಟು ತಗೊಳ್ಳಿ. ನೆಕ್ಸ್ಟ್ ಅದಕ್ಕೆ ಸ್ವಲ್ಪನೇ ಉಪ್ಪು ಸೇರಿಸ್ಕೊಳ್ಳಿ. ಆಮೇಲೆ ಅರ್ಧ ಸ್ಪೂನ್ನಷ್ಟು ಅಡುಗೆ ಸೋಡಾ ಬೆರೆಸಬೇಕು. ಈ ತರಹ ಮಿಶ್ರಣ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಇಟ್ಕೋಬಹುದು. ಉಪಯೋಗಿಸೋವಾಗ ಅದಕ್ಕೆ ಸ್ವಲ್ಪ ನೀರು ಸೇರಿಸ್ಕೊಂಡು ಪೇಸ್ಟ್ನ ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ನಿಂಬೆ ರಸ ಸೇರಿಸ್ಕೋಬೇಕು. ಸೋಡಾ ಪುಡಿ ಮತ್ತು ಹುಳಿ ಸೇರಿರೋದ್ರಿಂದ ಈ ತರಹ ಬುರುಗು ಬರುತ್ತೆ. ಈಗ ನೋಡಿ, ವೇಸ್ಟ್ ಆಗಿರೋಂತಹ ಒಂದು ನಿಂಬೆ ಹಣ್ಣಿನ ಸಿಪ್ಪೆ ತಗೊಂಡು ಈ ಪೇಸ್ಟ್ನ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಹಚ್ತಾ ಹೋಗಿ. ಒಂದೊಂದಾಗಿ ಎಲ್ಲ ಪೂಜಾ ಸಾಮಗ್ರಿಗಳ ಮೇಲೆ ಈ ಮಿಶ್ರಣನ ಹಚ್ಚಿ. ಇಲ್ಲಿ ಸ್ಕ್ರಬ್ಬರ್ ಯೂಸ್ ಮಾಡಿದರೆ ಸುಮ್ಮನೆ ಅದೆಲ್ಲ ಎಣ್ಣೆ ಜಿಡ್ಡಾಗ್ಬಿಡುತ್ತೆ. ಅದ್ರ ಬದಲಿಗೆ ನಿಂಬೆಹಣ್ಣಿನ ಸಿಪ್ಪೆ ಯೂಸ್ ಮಾಡೋದೇ ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಎಲ್ಲವಕ್ಕೂ ಮಿಶ್ರಣ ಹಚ್ಚಿದ ನಂತರ ಅದೇ ನಿಂಬೆಹಣ್ಣಿನ ಸಿಪ್ಪೆಯಿಂದ ಉಜ್ಜುತ್ತಾ ಹೋಗಿ. ತುಂಬಾ ಏನು ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಸೋಡಾ ಪುಡಿ ಹಾಗೆ ನಿಂಬೆಹಣ್ಣು ಸೇರಿರೋದ್ರಿಂದ ಅದರ ರಿಯಾಕ್ಷನಿಗೆ ಬೇಗನೆ ಕ್ಲೀನ್ ಆಗುತ್ತೆ. ನೀವಿದರಲ್ಲಿ ಸೋಪಿನ ಪುಡಿ ಅಥವಾ ಪಾತ್ರೆ ತೊಳೆಯುವಂತಹ ಲಿಕ್ವಿಡ್ ಯಾವುದನ್ನು ಹಾಕದೇ ಇದ್ದರೂ ಕೂಡ ಇಷ್ಟು ಮಿಶ್ರಣದಲ್ಲಿ ಪ್ರತಿಯೊಂದು ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈಗ ನೋಡಿ, ಇದನ್ನು ನಾರ್ಮಲ್ ನಲ್ಲಿಯಲ್ಲಿ ಬರುವಂತಹ ನೀರಿನಿಂದಾನೇ ತೊಳೆದ್ರೆ ಸಾಕು. ಎಣ್ಣೆ ಜಿಡ್ಡು ಅಂತ ಮತ್ತೆ ಬಿಸಿ ನೀರು ಉಪಯೋಗಿಸೋ ಅವಶ್ಯಕತೆ ಕೂಡ ಬರೋದಿಲ್ಲ. ನೋಡಿ, ಇಲ್ಲಿ ದೀಪ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಕೂಡ ಮಾಡಿ. ನೋಡಿ, ಪ್ರತಿಯೊಂದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಖಂಡಿತವಾಗೂ ನೀವು ಈ ಸಲ ಈ ಮ್ಯಾಜಿಕ್ ಪುಡಿನ ತಪ್ಪದೆ ಟ್ರೈ ಮಾಡಿ. ಅದರ ಉಪಯೋಗ ನಿಮಗೆ ಹೇಗನ್ನಿಸ್ತು ಅಂತ ಮರೆಯದೆ ಕಾಮೆಂಟ್ ಮಾಡಿ ತಿಳಿಸಿ. ಈಗ ಇನ್ನೊಂದು ಐಡಿಯಾ ನೋಡೋಣ. ಎಣ್ಣೆ ಜಿಡ್ಡನ್ನು ಹೋಗ್ಸೋದಕ್ಕೆ ನೀವು ಅಂಗಡಿಯಿಂದ ಏನನ್ನೂ ತರೋದು ಬೇಡ, ಮನೆಯಲ್ಲಿರೋ ವಸ್ತುಗಳೇ ಸಾಕು. ಇದರಲ್ಲಿ ಮೇನ್ ನಿಮಗೆ ಬೇಕಾಗಿರೋವಂಥದ್ದು ಅಂದರೆ ರಂಗೋಲಿ ಪುಡಿ. ಇದಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಒಂದು ಬೌಲ್ನಲ್ಲಿ 2 ಸ್ಪೂನ್ನಷ್ಟು ರಂಗೋಲಿ ಪುಡಿಯನ್ನು ಹಾಕ್ಕೊಳ್ಳಿ. ಈ ಪುಡಿ ತುಂಬ ಸಣ್ಣಗೆ ಇರಬಾರ್ದು, ಸ್ವಲ್ಪ ತರಿತರಿಯಾಗಿರೋವಂಥದ್ದಾದರೆ ಒಳ್ಳೆಯದು. ಇದರ ಜೊತೆಗೆ ಅರ್ಧ ಚಮಚ ಸೋಡಾ ಪುಡಿಯನ್ನು ಸೇರಿಸಿ. ಅಡುಗೆಗೆ ಬಳಸ್ತೀವಲ್ವ ಅದೇ ಸೋಡಾ.
ಈಗ ಇದರ ಜೊತೆಗೆ ಒಂದೆರಡು ಚಮಚ ಹುಣಸೆ ಹಣ್ಣಿನ ರಸವನ್ನು ಸೇರಿಸ್ಕೊಳ್ಳಿ. ಈ ಪುಡಿಯನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೋಬೇಕಲ್ವಾ, ಅದಕ್ಕಾಗಿ ಹುಣಸೆ ಹಣ್ಣಿನ ರಸನ ಸೇರಿಸ್ಕೋತಬೇಕು. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೊಳ್ಳಿ. ನೋಡಿ, ಇದು ಆಲ್ರೆಡಿ ಸ್ವಲ್ಪ ಬುರುಗು ಬುರುಗು ಬರ್ತಾ ಇದೆ, ಸೋಡಾ ಪುಡಿ ಹಾಗೆ ಹುಣಸೆ ರಸ ಸೇರಿರೋದ್ರಿಂದ. ಜೊತೆಯಲ್ಲಿ ರಂಗೋಲಿ ಪುಡಿಯ ತರಿ ತರಿ ಅಂಶ ಕ್ಲೀನ್ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಮಿಶ್ರಣವನ್ನು ಈಗ ದೀಪದ ಎಲ್ಲ ಭಾಗಗಳಿಗೂ ಹಚ್ತಾ ಹೋಗಿ. ನೋಡಿ, ಹೀಗೆ ದೀಪದ ಕೆಳಗಡೆ ಇಟ್ಟಿರೋ ಪ್ಲೇಟ್ನಲ್ಲಿ ಕೂಡ ಎಣ್ಣೆ ಬಸಿದು ಬಿಟ್ಟಿರುತ್ತೆ, ಅದಕ್ಕೂ ಈ ಮಿಶ್ರಣವನ್ನು ಚೆನ್ನಾಗಿ ಹಚ್ಚಿಡಿ. ಇದನ್ನು ಎಲ್ಲ ದೀಪಗಳು ಅದರ ಕೆಳಗಿನ ಪ್ಲೇಟ್ಗೆ ಈ ರೀತಿ ಎಣ್ಣೆ ಜಿಡ್ಡು ಯಾವುದೆಲ್ಲ ಆಗಿರುತ್ತಲ್ವ ಅದಕ್ಕೆಲ್ಲ ಮಿಶ್ರಣವನ್ನು ಚೆನ್ನಾಗಿ ಹಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡಿ. ನೀವು ಮನೆಯಲ್ಲಿ ಉಳಿದ ಎಲ್ಲ ಪಾತ್ರೆಗಳನ್ನು ತೊಳೆಯೋ ಅಷ್ಟು ಹೊತ್ತು ಬಿಟ್ಟರೆ ಸಾಕಾಗತ್ತೆ. ನೋಡಿ, ಎಲ್ಲವನ್ನು ಹೀಗೆ ಹಚ್ಚಿದ ನಂತರ ಇದನ್ನು ಮತ್ತೆ ಸ್ಕ್ರಬ್ಬರ್ನಲ್ಲಿ ಉಜ್ಜೋವಂಥ ಅವಶ್ಯಕತೆ ಕೂಡ ಇರೋದಿಲ್ಲ. ಸ್ವಲ್ಪ ಹೊತ್ತು ಹೀಗೆ ಬಿಟ್ಬಿಡಿ. ಆಮೇಲೆ ನೋಡಿ, ಹೀಗೆ ಕೈಯಿಂದಾನೇ ಸ್ವಲ್ಪವೇ ಉಜ್ಜುತ್ತಾ ಹೋದರೆ ಸಾಕು. ಈ ಮಿಶ್ರಣ ಹಚ್ಚಿರ್ತೀವಲ್ವ, ಅದರಲ್ಲಿರುವ ಹುಳಿ ಮತ್ತು ಸೋಡಾ ಪುಡಿಯ ಮಿಶ್ರಣ ಹಾಗೆ ರಂಗೋಲಿ ಪುಡಿ ತರಿ ತರಿಯಾಗಿರುತ್ತಲ್ವ, ಅದರಿಂದ ಎಲ್ಲ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದಕ್ಕೆ ಸೋಪು, ಸೋಪಿನ ಪುಡಿ, ಪಾತ್ರೆ ತೊಳೆಯುವಂಥ ಲಿಕ್ವಿಡ್ ಆಗಲಿ ಅಥವಾ ಸ್ಕ್ರಬ್ಬರ್ ಏನೂ ಬೇಕಾಗಿಲ್ಲ. ಇಷ್ಟಾದ ಮೇಲೆ ನೋಡಿ, ಈಗ ಇದನ್ನು ನೀರಿನಲ್ಲಿ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇದಕ್ಕೆ ಹಚ್ಚಿದ ಎಲ್ಲ ಮಿಶ್ರಣ ಹೋಗೋ ಹಾಗೆ ನೀರಿನಿಂದ ತೊಳಿಬೇಕು. ನೋಡಿ, ಎಷ್ಟೇ ಜಿಡ್ಡಾಗಿದ್ರೂ ಕೂಡ ನಾವಿಲ್ಲಿ ಸೋಪನ್ನು ಬಳಸಿಲ್ಲ, ಆದ್ರೂ ದೀಪಗಳೆಲ್ಲ ಪೂರ್ತಿಯಾಗಿ ಸ್ವಚ್ಛ ಆಗಿರುತ್ತೆ. ನೋಡಿ, ಇಲ್ಲಿ ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ, ಸ್ವಲ್ಪವೂ ಎಣ್ಣೆ ಜಿಡ್ಡಿನ ಅಂಶ ಉಳಿದಿರೋಲ್ಲ. ಇದೇ ರೀತಿ ಉಳಿದ ಎಲ್ಲ ದೀಪಗಳು ಹಾಗೆ ಪ್ಲೇಟ್ಗಳನ್ನು ಕೇವಲ ನೀರಿನಿಂದಾನೇ ತೊಳೆದ್ರೆ ಸಾಕಾಗತ್ತೆ. ನೀವು ಈ ಐಡಿಯಾನ ಟ್ರೈ ಮಾಡಿ ನೋಡಿ, ಖಂಡಿತ ಆಶ್ಚರ್ಯ ಪಡ್ತೀರಾ. ಸ್ವಲ್ಪವೂ ಎಣ್ಣೆ ಜಿಡ್ಡು ಉಳಿದೇ ಇರೋ ಹಾಗೆ ದೀಪಗಳೆಲ್ಲ ಸ್ವಚ್ಛವಾಗುತ್ತವೆ. ನೋಡಿ, ದೀಪದ ಕೆಳಗಡೆ ಇಟ್ಟಿರುವಂತಹ ಈ ಪ್ಲೇಟ್ನಲ್ಲಿ ಎಣ್ಣೆ ಬಸಿದು ಬಸಿದು ಎಷ್ಟೊಂದು ಜಿಡ್ಡಾಗ್ಬಿಟ್ಟಿರುತ್ತೆ. ಆದರೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇದು ಕೂಡ ಪೂರ್ತಿಯಾಗಿ ಸ್ವಚ್ಛ ಆಗಿದೆ. ನೋಡಿದ್ರಲ್ಲ ಈ ಐಡಿಯಾ, ಸೋಪನ್ನು ಸ್ವಲ್ಪವೂ ಬಳಸದೆ ಎಣ್ಣೆ ಜಿಡ್ಡನ್ನು ಎಷ್ಟು ಈಸಿಯಾಗಿ ಹೋಗಲಾಡಿಸಬಹುದು ಅಂತ. ಇದೇನು ಗೊತ್ತಾ, ಸ್ವಲ್ಪವೇ ಉಳಿದು ತುಂಬಾ ಹುಳಿಯಾಗೋಗಿರುವಂತಹ ದೋಸೆ ಹಿಟ್ಟು. ಇಷ್ಟೊಂದು ಹುಳಿ ಬಂದಿರುವಂತಹ ಹಿಟ್ಟಿಂದ ದೋಸೆ ಮಾಡಿ ತಿನ್ನೋದಕ್ಕೂ ಆಗೋದಿಲ್ಲ, ಹಿಟ್ಟನ್ನು ಸುಮ್ಮನೆ ಚೆಲ್ಲೋದಕ್ಕೂ ಮನಸ್ಸು ಬರೋದಿಲ್ಲ ಅಲ್ವಾ?
ಅಂತಹ ಟೈಮ್ನಲ್ಲಿ ಈ ಉಳಿದಿರುವಂತಹ ಹಿಟ್ಟನ್ನು ದೇವರ ಮನೆಯ ಹಿತ್ತಾಳೆ ಪೂಜಾ ಸಾಮಗ್ರಿಗಳನ್ನು ತೊಳೆಯೋದಕ್ಕೆ ಬಳಸಬಹುದು. ನೋಡಿ, ಈಗ ಆ ಹಿಟ್ಟನ್ನು ನಾನಿಲ್ಲಿ ದೇವರ ದೀಪ, ಹಾಗೆ ಕಳಸ, ತಟ್ಟೆ ಆಗಿರ್ಬೋದು, ಗಂಟೆ ಅಥವಾ ತಂಬಿಗೆ, ಇಂಥದ್ದು ಯಾವುದೇ ಹಿತ್ತಾಳೆ ಸಾಮಗ್ರಿಗಳಿಗೆ ಚೆನ್ನಾಗಿ ಹುಳಿ ಬಂದಿರುವಂತಹ ಹಿಟ್ಟನ್ನು ಹಚ್ಚಿ ಇಡಿ. ಸಾಮಾನ್ಯವಾಗಿ ಹಿತ್ತಾಳೆ ತಾಮ್ರದ ಸಾಮಗ್ರಿಗಳನ್ನು ನಾವು ನಿಂಬೆಹಣ್ಣು ಅಥವಾ ಹುಣಸೆಹಣ್ಣು ಹಚ್ಚಿ ತೊಳಿತೀವಿ ಅಲ್ವಾ, ಅದರಲ್ಲೂ ಹುಳಿ ಅಂಶನೇ ಇರುತ್ತೆ. ಅದರ ಬದಲಿಗೆ ನಿಮ್ಮ ಮನೆಯಲ್ಲಿ ಯಾವತ್ತಾದರೂ ಈ ರೀತಿ ತುಂಬಾ ಹುಳಿ ಬಂದಿರುವಂತಹ ದೋಸೆ ಹಿಟ್ಟು ಉಳಿದೋಗಿದ್ರೆ ಅದರಿಂದನೂ ಕೂಡ ಹಿತ್ತಾಳೆ ಸಾಮಗ್ರಿಗಳನ್ನು ತೊಳಿಬಹುದು. ನೋಡಿ, ನಾನೀಗ ಎಲ್ಲದಕ್ಕೂ ದೋಸೆ ಹಿಟ್ಟನ್ನು ಚೆನ್ನಾಗಿ ಹಚ್ಚಿ ಇಟ್ಟಿದ್ದೀನಿ. ನಿಮಗೆ ಟೈಮ್ ಇದ್ದರೆ ಈ ರೀತಿ 5ರಿಂದ 10 ನಿಮಿಷ ಬಿಡಬಹುದು, ಇಲ್ಲ ಅಂದರೆ ತಕ್ಷಣ ಕೂಡ ತೊಳಿಬಹುದು, ಚೆನ್ನಾಗೇ ಕ್ಲೀನ್ ಆಗುತ್ತೆ. ಈಗ ನೋಡಿ, ನಾನಿದನ್ನು ಸಿಂಕ್ನಲ್ಲಿ ತಗೋತಾ ಇದ್ದೀನಿ. ಇಲ್ಲಿ ನೀವು ಮತ್ತೆ ಸೋಪ್ ಹಚ್ಚಿ ತೊಳೆಯೋ ಅವಶ್ಯಕತೆ ಕೂಡ ಇರೋದಿಲ್ಲ. ಹುಳಿಯಾಗಿರುವಂತಹ ದೋಸೆ ಹಿಟ್ಟನ್ನು ಏನು ಹಚ್ಚಿ ಇಟ್ಟಿದ್ವಿ ಅಲ್ವಾ, ಅದನ್ನೇ ತಿಕ್ತಾ ಹೋಗಬೇಕು. ಈಗ ಸೋಪ್ ಹಚ್ಚಿ ತೊಳೆದ್ರೆ ಹೇಗೆ ತೊಳಿತೀವಿ ಅಲ್ವಾ, ಅದೇ ತರಹ ಇದೇ ಹಿಟ್ಟನ್ನು ಉಜ್ಜಿ ತೊಳಿಬೇಕು. ಹೀಗೆ ಇನ್ನು ಬೇರೆ ಬೇರೆ ವಿಧಾನದಲ್ಲಿ ದೇವರ ಮನೆಯ ಪೂಜಾ ಸಾಮಗ್ರಿಗಳನ್ನು ತೊಳೆಯೋದ್ರ ಬಗ್ಗೆ ಎಷ್ಟೊಂದು ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ಇದಿಷ್ಟೇ ಅಲ್ಲ, ಹಳೆ ಬಟ್ಟೆಗಳನ್ನು ಹೇಗೆ ಮರುಬಳಕೆ ಮಾಡಬಹುದು, ಅಡುಗೆ ಮನೆಯಲ್ಲಿ ದಿನನಿತ್ಯ ಉಪಯೋಗವಾಗುವಂತಹ ಹಲವಾರು ಟಿಪ್ಸ್ಗಳು, ಈ ಥರದ್ದೆಲ್ಲ ವಿಡಿಯೋಗಳು ರೆಗ್ಯುಲರ್ ಆಗಿ ನಿಮಗೆ ಸಿಗುತ್ತೆ. ನೋಡಿ, ದೀಪ ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂದರೆ ಸ್ವಲ್ಪನೂ ಎಣ್ಣೆ ಜಿಡ್ಡು ಉಳಿಯೋದಿಲ್ಲ. ನಾವಿಲ್ಲಿ ಸೋಪ್ ಬಳಸಿಲ್ಲ ಅಂತ ಗೊತ್ತಾಗೋದೇ ಇಲ್ಲ, ಅಷ್ಟೊಂದು ಕ್ಲೀನಾಗಿ ಹೋಗಿರುತ್ತೆ. ಸಾಮಾನ್ಯವಾಗಿ ಪೂಜಾ ಸಾಮಗ್ರಿಗಳಲ್ಲಿ ದೀಪನೇ ತುಂಬ ಗಲೀಜಾಗಿರುತ್ತೆ ಅಲ್ವಾ, ಪ್ರತಿದಿನ ಎಣ್ಣೆ ಹಾಕಿ ಉರಿಸಿರ್ತೀವಿ. ಅಂತಹ ದೀಪ ಕೂಡ ಈ ಉಳಿದಿರುವಂತಹ ದೋಸೆ ಹಿಟ್ಟಿನಿಂದ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ನೋಡಿ. ಎಲ್ಲವನ್ನು ತೊಳೆದ ನಂತರ ಒಂದು ಒಳ್ಳೆಯ ಬಟ್ಟೆ ಮೇಲೆ ಈ ರೀತಿ ಅವುಗಳನ್ನು ದಬ ಹಾಕಿ ಇಡಿ. ಪೂರ್ತಿಯಾಗಿ ನೀರು ಇಳಿಯೋವರೆಗೂ ಹಾಗೇನೆ ಬಿಟ್ಟುಬಿಡಬೇಡಿ. ಎಲ್ಲವನ್ನು ತೊಳೆದ ತಕ್ಷಣವೇ ಒಂದು ಟಿಶ್ಯೂ ಪೇಪರ್ ಅಥವಾ ಒಂದು ಶುಭ್ರವಾದ ಕಾಟನ್ ಬಟ್ಟೆಯಿಂದ ಪ್ರತಿಯೊಂದನ್ನು ಒರೆಸಿ ಇಡಬೇಕು.
ಇಲ್ಲ ಅಂದರೆ ಇವುಗಳ ಮೇಲೆ ನೀರಿನ ಹನಿ ಹನಿದೇ ಕಲೆ ಬಿದ್ದುಬಿಡುತ್ತೆ. ಎಲ್ಲವನ್ನು ನಾವು ಪ್ರತಿನಿತ್ಯ ಉಪಯೋಗಿಸ್ತಾ ಇರೋದಿಲ್ಲ ಅಲ್ವಾ? ಹಾಗಾಗಿ ತೆಗೆದಿಡೋದಕ್ಕೂ ಮುಂಚೆ ಈ ರೀತಿ ನೀಟಾಗಿ ಒರೆಸಿ ತೆಗೆದಿಡೋದ್ರಿಂದ ಪೂಜಾ ಸಾಮಗ್ರಿಗಳು ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಸೊ ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ? ಹಾಗಿದ್ರೆ ಮರೀದೆ ಲೈಕ್ ಮಾಡಿ, ಬೇರೆಯವ್ರ ಜೊತೆಗೆ ಶೇರ್ ಮಾಡಿ. ಅಲ್ಲದೆ ನೀವು ಯಾವ ರೀತಿ ಪೂಜಾ ಸಾಮಗ್ರಿಗಳನ್ನು ಕ್ಲೀನ್ ಮಾಡ್ತೀರಾ ಅನ್ನೋದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋ ಜೊತೆ. ಧನ್ಯವಾದಗಳು.